ಇನ್ನ ಯೋಸ್ತೀನ ಅಂತ ತವ್ರ ಮನೆಗೆ ಐದಾಳು ಏನ್ ಕತ್ಯೋ ಆ ಮೂದೇವಿ ಜಲ್ದ್ ಬರೋದ್ ಬಿಟ್ಟು ನೋಡ್ದ. ನಾನು ಬಂದು ಎಷ್ಟು ನಾಲ್ಕೈದು ದಿವಸ ಆತು, ಇನ್ನ ಬರ್ಲಿಲ್ವಲ್ಲ. ಓ ಬಿಡು, ಅತ್ತೆ ಇದಣ್ಣ ಮತ್ತೆ ಅಲ್ಲಿ ಮಾಡಿಕ್ತಾಳೆ, ಅವಳಿಗೆ ಇನ್ನೇನು ಕೆರ್ಕಮ ಖ್ಯಾತಿಲ್ವಲ್ಲ ಮಾಡ್ತಾಳೆ. ನಾನು ಇನ್ಯಾಕೆ ಹೋಗೋದು, ಇಲ್ಲೇ ಇರೋಣ ತಿಂಗ್ಳುಗಟ್ಲೆನೆ ಅಂತನ ಅಲ್ಲೇ ಸೇರ್ಕೊಂಡಿರ್ಬೇಕು. ಹ್ಮ್ ಬರ್ಲಿ, ಮಾಡ್ತೀನಿ ಅವಳಿಗೆ. ನಾನು ಇಷ್ಟು ದಿನ ಎಷ್ಟು ಕೆಲಸ ಮಾಡಿನೋ ಅದ್ರ ಎರಡಷ್ಟು ಕೆಲಸಕ್ಕೆ ಇಕ್ತೀನಿ. ಆ ಆ ಮೂದೇವಿನ ಬರ್ಲಿ. ಓಹೋ ಏನ್ ನನ್ನೇನು ಸಾಮಾನ್ಯ ದಿನ್ಸ ಅಂತ ತಿಳ್ಕೊಂಬಿಟ್ಟವಳೆ. ಇವಳು ಆಡ್ದಂಗೆ ಆಟ ಆಡಿದ್ರು ಏನು ಕೇಳಲ್ಲ ನಮ್ಮತ್ತೆ, ನಮ್ಮತ್ತಿಗೆ ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಬಿಟ್ಟವಳೆ. ನನ್ನ ಮಗ ಅವಳಿಗೆ ಅವನ್ನ ಏನು ಅನ್ಬ ಅಂದ ಅಂದೇ ಇರ್ಬೋದು ನನ್ನ ಮಗ, ಆದ್ರೆ ನಾನು ಬಿಡೋಳಲ್ಲ ಅವಳನ್ನ. ಹ್ಮ್ ಎಲ್ಲನ ನನ್ನ ಗಂಡ ಕೊಟ್ಟಿರೋ ಸಾದ್ರ. ಹ್ಮ್ ಅದಕ್ಕೆ ಮತ್ತೆ ಇವಳು ಬಂದಿಟ್ಟು ನಯ ಭಯ ಇಲ್ಲ. ಓ ಅಂತೂ ಇಂತೂ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದಲ್ಲ ಇವತ್ತಾದ್ರೂ. ಇವತ್ತು ನೆನಪಾತೀನಿ ಗಂಡನ ಮನೆ. ಹಾ ಏಯ್ ಶ್ರೀದೇವಿ, ನಾ ನೀ ಹೋಗಿ ಎಷ್ಟು ದಿನ ಆತು, ತಿಂಗಳಾಗ್ತಾ ಬಂತಲ್ಲ, ಈಗ ಬರ್ತಾ ಇದೀಯ ಅಳ್ಳಾಡಿಸ್ಕೊಂಡು. ಹಾ ನಾನು ಬಂದು ಎಷ್ಟು ದಿನ ಆಯ್ತು, ಎಲ್ಲ ಕೆಲಸನೂ ನಾನೇ ಮಾಡ್ತಾ ಇದೀನಿ, ಬರ್ಬೇಕು ಅಂಬೋದು ಜ್ಞಾನ ಇಲ್ವೇನೆ ನಿನ್ಗೆ? ಹಾ ಅಳ್ಳಾಡಿಸ್ಕೊಂಡು ಇವಾಗ ಬರ್ತಾ ಇದೆಯಲ್ಲ, ನಿನ್ನಂತರ್ಗೆಲ್ಲ ನಮ್ಮ ಮದ್ವೆ ಯಾಕೆ ಬೇಕು, ಸಂಸಾರ ಯಾಕೆ ಬೇಕು, ತವ್ರ ಮನೆಗೆ ಇದ್ದು ಬಿಡ್ರಿ ಮದ್ವೆ ಆಗ್ದಂಗೆ. ಹಾ ಇಂಥ ಮಕ್ಕಳನ್ನ ನನ್ನ ನನ್ನ ಮಗನಂತ ಮದುವೆ ಆಗಿ ಯಾಕೆ ನಮ್ಗೆ ನಮ್ಮನ್ನ ಅಯ್ಯ ಅನ್ನಿಸ್ತೀರ? ಹಾ ನಿಮ್ಮಂತರಿದ್ರೆ ಯಾವ ಸಂಸಾರನೂ ಉದ್ಧಾರ ಆಗಲ್ಲ. ಹಾ ಯಾಕೆ ಬಂದೆ ಇವಾಗ? ಹೋಗು, ಅಲ್ಲೇ ಇರ್ಬೇಕಾಗಿತ್ತು. ಅಯ್ಯೋ ಯಾಕತ್ತೆ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾಡ್ದೆ? ಹಾ ಏನೋ ನಮ್ಮಪ್ಪ ಹುಷಾರಿಲ್ಲ ಅಂತ ನಾ ಊರಿಗೆ ಹೋಗಿದ್ರೆ ನೀವು ಯಾಕೆ ಹಿಂಗ್ ಬೈತಾ ಇದ್ದೀರಾ? ಬಂದಿದ್ದೀನಿ ತಾನೇ. ಹಾ ಅಲ್ವೇ, ನೀನ್ ಯಾಕೆ ಪದ್ದು ಕೈಲಿ ಊರಿಗೆ ಹೋಗ್ತೀನಿ ಅಂತೇಳಿ ಸುಳ್ಳು ಹೇಳಿ ಅಲ್ಲೇ ಯಾಕೆ ಸೇರ್ಕೊಂಡೆ? ಹಾ ನಿಜ ಹೇಳ್ ಕಳಿಸ್ಬೇಕು ತಾನೇ. ಸುಳ್ಳು ಸುಳ್ಳು ಹೇಳ್ಬಿಟ್ಟು ನಾಟಕ ಮಾಡಿ ಅಲ್ಲೇ ಉಳ್ಕೊಂಡು ನನ್ನ ಇಲ್ಲಿಗೆ ಬರಂಗ್ ಮಾಡ್ದಲ್ಲ ಏನು? ಹಾ ಏನ್ ಅಂದ್ಕೊಂಡಿದ್ಯಾ ನನ್ನ? ಅಯ್ಯೋ ಅತ್ತೆ, ಅದು ಅದು ನಾನು ನಿಮ್ಗೆ ಆ ಥರ ಮೋಸ ಮಾಡಬಾರ್ದಾಗಿತ್ತು. ನನ್ನ ತಪ್ಪಿನ ಅರಿವಾಗಿ ನಾನು ಇವತ್ತು ಅದೇ ಬಂದ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಿ ಅತ್ತೆ, ನಾನು ಮಾಡಿದ ತಪ್ಪಾಗೋಯ್ತು. ಹ್ಮ್ ತಪ್ಪಾಯ್ತು ಅಂದ್ರೆ ಈಗ ತಪ್ಪಾಯ್ತು ಅಂದ್ರೆ ಏನೇ ಮಾಡ್ಬೇಕು, ಆಗಿದ್ದೆಲ್ಲ ಆಗೋಯ್ತಲ್ಲ. ಹಾ ನಾನು ಬಂದಿಲ್ಲಿ ಸಾಯ್ತಾ ಇದ್ದೀನಲ್ಲ ನಾಲ್ಕೈದು ದಿವಸದಿಂದ. ಹಾ ನಿನ್ನಿಂದ ಯಾಕೆ ಹಿಂಗ್ ಮೋಸ ಮಾಡ್ದೆ, ಯಾಕೆ ಸುಳ್ಳು ಹೇಳ್ ಕಳಿಸ್ದೆ ಪದ್ದು ಕೈಲಿ? ಹಾ ಯಾಕೆ ಹಿಂಗ್ ಅಳ್ತಾ ಕುಕ್ಕೊಂಡಿದೀಯ? ಹಾ ಯಾಕೆ? ಅಯ್ಯೋ ಅತ್ತೆ, ನಿನ್ನಂತ ಅತ್ತೆಗೆ ನಾನು ಸುಳ್ಳು ಹೇಳಿ ಇಲ್ಲಿಗೆ ಬರಂಗ್ ಮಾಡ್ಬಿಟ್ನಲ್ಲ, ಅದಕ್ಕೆ ನನಗೆ ತುಂಬಾ ಮನ್ಸಿಗೆ ಬೇಜಾರಾಗ್ತೈತತ್ತೆ. ಹಾ ನಿನಗೆ ನಾನು ಈ ತರ ಮಾಡಬಾರ್ದಾಗಿತ್ತು. ಅಯ್ಯೋ ನಾನವಾಗ ಏನೋ ತಮಾಷೆ ಮಾಡ್ಬಿಟ್ಟೆ, ನೀವು ನಿಜವಾಗ್ಲೂ ಊರಿಗೆ ಬರ್ತೀರಾ ಅಂತ ನನಗೆ ಗೊತ್ತಿರ್ಲಿಲ್ಲ ಅತ್ತೆ. ಅದಕ್ಕೋಸ್ಕರ ಪದ್ದು ಕೈಲಿ ಆ ಥರ ನಾಟಕ ಮಾಡಿಸ್ದೆ ಅಷ್ಟೇನೆ. ಊರಿಗೆ ಹೋಗೋ ಥರ ನಾಟಕ ಮಾಡಿ ಊರಿಗೆ ಹೋಗ್ತಾ ಇದ್ದೀನಿ, ಗಂಡನ ಮನೆಗೆ ಹೋಗ್ತಾ ಇದ್ದೀನಿ ಅಂತನ ಸುಳ್ಳು ಹೇಳಿ ಕಳಿಸ್ಬಿಟ್ಟೆ. ನೀವು ಅದೇ ಮಾತು ನಂಬ್ಕೊಂಡು ನೀವು ಅಲ್ಲಿಂದ ಹೊರಟು ಬಂದೇ ಬಿಟ್ರಿ. ಅಯ್ಯೋ ಇಲ್ಲಿಗೆ ಬಂದು ಎಷ್ಟು ಕಷ್ಟ ಪಟ್ ಪಡ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಮ್ ಅಲ್ಲ, ಮಗ ಮದ್ವೆ ಆದ್ಮೇಲೂ ತಾಯಿ ಕಷ್ಟ ಪಡಬಾರ್ದು, ಸೊಸೆ ಬಂದ್ಮೇಲೆ ಆರಾಮಾಗಿರ್ಬೇಕು. ಆದ್ರೆ ನಾನ್ ಪಾಪಿ, ನಿಮ್ಮನ್ನೇ ಮನೆ ಕೆಲ್ಸಕ್ಕೆ ಇಕ್ಬಿಟ್ಟು ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟೆ. ಹಾ ನಿಮ್ಗೆ ಸುಳ್ಳು ಹೇಳಿಸ್ಬಿಟ್ಟೆ ಪದ್ದು ಕೈಲಿ. ನನಗೆ ಕ್ಷಮಿಸ್ಬಿಡಿ ಅತ್ತೆ. ನಿಮ್ಮಂತ ಅತ್ತೆ ಪಡೆಯಕ್ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನು. ಹ್ಮ್ ಆದ್ರೆ ನಾನು ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟೆ, ಮೋಸ ಮಾಡ್ಬಿಟ್ಟೆ. ನನ್ಗೆ ಕ್ಷಮಿಸ್ಬಿಡಿ ಅತ್ತೆ.
ಆ ಅಂದ್ರೆ ಇವಳು ನಾಟಕ ಮಾಡಿರೋದು ನಿಜಾನೇ ಅನ್ನಂಗಾಯ್ತು. ಆ ನೋಡ್ದ ನನ್ನ ಹತ್ರ ನೀನೆ ಹೆಂಗ್ ಮೋಸ ಮಾಡ್ಬಿಟ್ಟು ಈ ಕಣ್ಣೀರ್ ಸುರಿಸ್ತಾ ಇದ್ದಾಳೆ, ಮಾಡೋ ಕೆಲಸ ಎಲ್ಲ ಮಾಡ್ಬಿಟ್ಟು. ಹಾ ನಾನೆಲ್ಲನ ಇವಳು ಅಲ್ಲಿ ಹೇಳಿಲ್ಲ, ಇಲ್ಲ ಬೇರೆ ಊರಿಗೆ ಹೊರಟಿದ್ಲೇನೋ, ಅದು ಪದ್ದು ಪೆದ್ ಮುಂಡೆದ್ ಸರಿಯಾಗಿ ತಿಳ್ಕೊಂಡಿಲ್ಲ, ಯಾವ್ರಿಗೆ ಏನು ಅಂತೇಳಿ ಕೇಳಲಿಲ್ಲ. ಬಂದು ಸುಳ್ಳು ಹೇಳೈತೆ ಏನಂತಾಗೆ ನಾನು ಅದನ್ನ ನಂಬಿ ನಾನು ವಿಚಾರ ಮಾಡ್ದಂಗೆ ಇಲ್ಲಿ ಬಂದೆ ಅಂತ ಅನ್ಕೊಂಡ್ರೆ ನನ್ನ ಅನುಮಾನ ನಿಜಾನೇ ಅನ್ನಂಗಾಯ್ತು. ಇವಳೇ ನಾಟಕ ಮಾಡಿ ನನ್ನ ಈ ಊರಿಗೆ ಬರಂಗ್ ಮಾಡ್ಯವಳೆ, ಅದಕ್ಕೆ ಇವಾಗ ಕಣ್ಣೀರು ಸುರಿಸ್ಕೊಂಡು ಅಳ್ತಾ ಇದ್ದಾಳೆ. ನಾನು ಎಲ್ಲಿ ಇವಳನ್ನ ಮನೆ ಬಿಟ್ಟು ಓಡಿಸ್ತೀನೋ ಅಂತ ಹೇಳಿ ಹಿಂಗ್ ಕಣ್ಣೀರು ಸುರಿಸ್ತಾ ಇದ್ದಾಳೆ. ಓಹೋ, ಹಿಂಗ್ ಕಣ್ಣೀರು ಸುರಿಸ್ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ? ಅಲ್ವೇ, ಯಾಕೆ ಹಿಂಗ್ ನಾಟಕ ಮಾಡಿದೆ? ನಾಟಕ ಮಾಡಿ ನನ್ನ ಊರಿಗೆ ಕಳ್ಸೋಂಥದ್ದು ಏನಾಗಿತ್ತು? ಹಾ ಓಹೋ, ನಾನೆಲ್ಲನೂ ಸುಮ್ ಸುಮ್ಮನೆ ಎಲ್ಲ ಊರಿಗೆ ಹೋಗ್ಯಾಳೆ ಯಾವ್ದೋ ಬೇರೆ ಊರಿಗೆ. ನಮ್ಮ ಪದ್ದು ಅವಳೇನೆ ಹ್ಮ್ ಸರಿಯಾಗಿ ತಿಳ್ಕೊಂಬದಲ್ಲೇ ನನಗೆ ಹೇಳವಳೆ, ನಾನು ಸರಿಯಾಗಿ ಯೋಚನೆ ಮಾಡ್ದಲ್ಲೇ ಬಂದುಬಿಟ್ಟೆ ಅಂತ ನಾನು ಹಿಂಗೆ ಅಂದ್ಕೊಂಡಿದ್ದೆ. ಓಹೋ, ನೀನ್ ನಾಟಕ ಮಾಡ್ದ ಊರಿಗೆ ಬರತಾರ, ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಿಂಗ ನಾಟಕ ಮಾಡು ಅಂತ ನಿಮ್ಮ ಅಮ್ಮ ಹೇಳ್ಕೊಟ್ಟಿರ್ಬೇಕು, ಅದಕ್ಕೆ ಹಿಂಗ ನಾಟಕ ಮಾಡಿದ್ಯಾ ಅಲ್ವೇನಿ? ಹಾ ನಿನ್ಗೆ ಏನ್ ಶಿಕ್ಷೆ ಅಂತ ಗೊತ್ತಾ? ಅಯ್ಯೋ ಅತ್ತೆ, ನನಗೆ ಕ್ಷಮಿಸ್ಬಿಡಿ, ನನಗೆ ಅವಾಗ ಗೊತ್ತಾಗ್ಲಿಲ್ಲ. ನಾಟಕ ಮಾಡಿ ನಮ್ಮ ಅತ್ತೆ ನಾವು ಊರಿಗೆ ಕಳಿಸ್ಬಾರ್ದು, ನಮ್ಮ ಅತ್ತೆ ಅಂದ್ರೆ ದೇವ್ರ ಸಮಾನ ತಾಯಿ ಸಮಾನ ಅಂತಾನ. ಆದ್ರೆ ನಾನು ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹಿಂಗೆ ನಾಟಕ ಮಾಡಿ ನಿಮ್ಮನ್ನು ಕಳಿಸ್ದೆ. ಆದ್ರೆ ಆ ತಪ್ಪಿನ ಅರಿವು ಇವತ್ತಾಗಿ ಅದಕ್ಕೆ ಅಲ್ಲಿಂದ ಇಲ್ಲಿಗಾನು ಓಡೋಡ್ ಬಂದೆ, ನಿಮ್ಮ ಹತ್ರ ಕ್ಷಮೆ ಕೇಳೋಣ ಅಂತನ. ನಿಮ್ಮ ಹತ್ರ ಕ್ಷಮೆ ಕೇಳಕ್ಕೂ ನನ್ನ ಅರ್ಹತೆ ಇಲ್ಲ. ಅಯ್ಯೋ, ನಿಮ್ಮಂತ ಅತ್ತಿಗೆ ಹಿಂಗೆ ಮೋಸ ಮಾಡ್ಬಿಟ್ನಲ್ಲ ಅಂತ ನಾನು ಅವತ್ತಿಂದ ಕೊರಗ್ತಾ ಇದ್ದೆ. ಆದ್ರೆ ನಮ್ಮ ಅಮ್ಮನೇ ಕಳಿಸ್ಲಿಲ್ಲ ಊರಿಗೆ, ಅವತ್ತೇ ಬರಬೇಕು ಅನ್ಕೊಂಡೆ, ಆದ್ರೆ ಬರಕ್ಕಾಗ್ಲಿಲ್ಲ. ಓಹೋ, ಈಗ ಈಗ ನಿನ್ ತಪ್ಪು ಗೊತ್ತಾಯ್ತಾ ನಿನ್ಗೆ, ಏನ್ ತಪ್ಪು ಮಾಡಿದೆ ಅಂತನಾ? ಆ ಈಗ ನೀನು ಮಸ್ಕ ಹೊಡಿಯಕ್ ಬರಬೇಡ. ಅಮ್ಮ ಇದ್ದಂಗೆ ದೇವತೆ ಹಂಗೆ ಹಿಂಗೆ ಅಂತಾನ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ರೆ ನಾನ್ ಬಿಟ್ಬಿಡ್ತೀನ? ನಿನ್ಗೆ ಶಿಕ್ಷೆ ಕೊಟ್ಟೆ ಕೊಡ್ತೀನಿ. ಹಾ ಅಯ್ಯೋ ಅತ್ತೆ, ನೀವೇನ್ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ ತಯಾರಾಗಿದ್ದೀನಿ. ನಿಮ್ ಕಾಲು ಒತ್ತುತ್ತೀನಿ ಮೂರೊತ್ತುನು. ಹ್ಞೂ ಎದ್ದಾಗ ಬೈನಾಗ ಮಧ್ಯಾಹ್ನನ ನೀವು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡಿರ್ತೀನಿ. ಹ್ಞೂ ಮನೆ ಬಿಟ್ಟು ಎಲ್ಗೂ ಹೋಗಲ್ಲ ಅತ್ತೆ. ಅಯ್ಯೋ, ನಿಮ್ಮಂತ ಅತ್ತೆ ಮನ್ಸನ್ನ ನೋಯಿಸ್ಬಿಟ್ನಲ್ಲ ಅಂತ ನನಗೆ ಸಂಕಟ ಆಗ್ತೈತೆ. ಅದಕ್ಕೆ ನನಗೆ ನಾನೇ ಶಿಕ್ಷೆ ಅನುಭವಿಸಕ್ಕೆ ತಯಾರಾಗಿದ್ದೀನಿ ಅತ್ತೆ. ಹ್ಞೂ ಯಾಕೆ ಏನಾಯ್ತಿ ಏನೈತಿ ಜಯಮ್ಮ, ಯಾಕೆ ಹಿಂಗ್ ಅಳ್ತಾ ಇದ್ದಾಳೆ ಶ್ರೀದೇವಿ? ಯಾಕಮ್ಮ? ಯಾಕೆ ಅಂದ್ರೆ ಅವಳು ಬೇಕು ಬೇಕು ಅಂತನ ಊರಿಗೆ ಬರತ್ತಾರ ನಾಟಕ ಮಾಡಿ ನನಗ ನನ್ನ ಇಲ್ಲಿಗೆ ಬರಂಗ್ ಮಾಡ್ಯವಳೆ. ಅದಕ್ಕೆ ಹಿಂಗೆ ಬಂದು ಗಣ್ಣೀರ್ ಹಾಕೊಂಡು ಕಾಲಿಟ್ಕೊಂಡವಳೆ. ಅತ್ತೆ ನನ್ ಕ್ಷಮಿಸ್ಬಿಡ್ರಿ ಅಂತಾನ. ನೋಡು ಎಂತ ನಾಟಕಗಾತಿ ಇವಳು ಅಂತಾನ. ಹಾ ಈಗ್ಲಾದ್ರೂ ಗೊತ್ತಾಯ್ತಾ? ಹೌದಜ್ಜಿ, ನಾನು ನಾಟಕ ಮಾಡಿ ಇವತ್ತೆ ನಾ ಅಲ್ಲಿಂದ ಇಲ್ಲಿಗೆ ಬರಂಗ್ ಮಾಡ್ಬಿಟ್ಟೆ. ಅದಕ್ಕೆ ನನ್ನ ತಪ್ಪು ನನಗೆ ಗೊತ್ತಾಗಿ ಅತ್ತೆನ ಹತ್ರ ಕ್ಷಮೆ ಕೇಳಕ್ ಬಂದಿದ್ದೀನಿ. ಹ್ಮ್ ಅತ್ತೆ, ನನ್ ಕ್ಷಮಿಸ್ಬಿಡಿ, ನಿಮ್ಮಂತ ಅತ್ತೆಗೆ ನಾನು ಈ ತರ ಮಾಡಬಾರ್ದಾಗಿತ್ತು ಅತ್ತೆ. ಅಯ್ಯೋ ಬಿಡಮ್ಮ, ಅದಕ್ಕೇನಂತೆ, ನಿಮ್ಮ ಅಪ್ಪ ಚೆನ್ನಾಗಿರ್ಲಿಲ್ಲ, ನೀನು ಸ್ಯಾನೆ ದಿನ ಆಗಿತ್ತು ತವ್ರ ಮನೆಗೆ ಹೋಗಿ, ಏನೋ ಆಗಿದ್ದಾಗೋಯ್ತು. ಅದಕ್ಕೋಸ್ಕರ ನೀನ್ ಯಾಕೆ ಹಂಗೆ ಕಣ್ ಕಾಲಿಡ್ಕೊಂಡು ಹಿಂಗೆ ಕಣ್ಣೀರ್ ಹಾಕ್ತಾ ಇದೀಯ? ಬಿಡು, ಏನೋ ಈಗೇನು ಆಗ್ಬಾರ್ದಾಗೈತಿ. ಇಲ್ಲ ಅಜ್ಜಿ, ಇಲ್ಲ, ನಾನು ಈ ಥರ ಅತ್ತಿಗೆ ಮೋಸ ಮಾಡಬಾರ್ದಾಗಿತ್ತು, ಅದಕ್ಕೆ ನನಗೆ ಪಶ್ಚಾತ್ತಾಪ ಆಗ್ತೈತೆ. ಹ್ಮ್ ಅತ್ತೆ, ಏನ್ ಮಾಡ್ಬೇಕು ಹೇಳಿ? ನೀವೇನ್ ಕೆಲಸ ಹೇಳಿದ್ರು ಮಾಡ್ತೀನಿ, ನೀವೇನ್ ಹೇಳಿದ್ರು ನಾನು ಇಲ್ಲ ಅಂತ ಹೇಳಲ್ಲ. ಇನ್ಮೇಲೆ ನಿಮ್ಗೆ ಎದುರು ಮಾತಾಡಲ್ಲ. ನನ್ನ ಗಂಡ, ನಮ್ಮ ಮಾವ, ನಮ್ಮ ಅಜ್ಜಿ ಯಾರು ಏನು ಹೇಳಿದ್ರು ನಾನು ಕೇಳಲ್ಲ, ನಿಮ್ಮ ಮಾತು ಮಾತ್ರ ಕೇಳೋದು ಈ ಮನೆಯಾಗೆ. ಹಾ ನೀವೇನ್ ಹೇಳಿದ್ರು ಅದನ್ನ ನಾನು ತಲೆ ಮೇಲೆ ಕೂತ್ಕೊಂಡು ಮಾಡ್ತೀನಿ ಅತ್ತೆ.
ಹಾ, ಅಯ್ಯೋ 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 ಅಯ್ಯೋ, ನನ್ನ ಸೊಸೆಗೆ ತಪ್ಪಿನ ಅರಿವಾಗಿರೋದು ಅಲ್ದೇನೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ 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 ಅಯ್ಯೋ, ಇಷ್ಟು ದಿನ ಎಲ್ಲೋಗಿತ್ತ ಇವಳು ಬುದ್ಧಿಗೆ? ಹಾ, ಹೆಂಗೋ ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯ್ತು ಅನ್ಸುತ್ತೆ. ಇನ್ಮೇಲೆ ಈ ಮನೆಗೆ ನಾನೇ ಮಹಾರಾಣಿ, ಹಾ ರಾಜಮಾತೆ ನಾನು. ಅಂದ್ರೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ, ಯಾರ ಮಾತು ಕೇಳಲ್ವಂತೆ. ನನ್ನ ಮಾತೇ ವೇದ ವಾಕ್ಯ ಇದ್ದಂಗೆ ಇನ್ಮೇಲೆ ಇವಳಿಗೆ. ಆಹಾ, ಒಂಥರ ತವ್ರ ಮನೆಗೆ ಹೋಗಿದ್ದು ನಾನು ಅವಳು ಒಳ್ಳೇದೇ ಆಯ್ತು ಅನ್ಸುತ್ತೆ. ಹ್ಮ್, ಇಷ್ಟು ದಿನ ಓಹೋ ಎದುರು ಮಾತಾಡೋಳು, ಗಂಡ ಅತ್ತೆ ಅಲ್ಲ ಅಜ್ಜಿ ಎಲ್ಲರೂ ನನ್ನ ಪರವಾಗಿ ಮಾತಾಡ್ತಾರೆ ಅಂತನ ನನ್ನ ಮಾತೆ ಕೇಳ್ತಿರ್ಲಿಲ್ಲ. ಈಗ ನೋಡು, ಅತ್ತೆ ನಾನು ಕ್ಷಮಿಸ್ಬಿಡಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕಿಂತ ನನ್ಗಿನ್ನೇನು ಬೇಕು? ಆಯ್ತು, ಇನ್ಮೇಲೆ ನಾನು ಏನು ಹೇಳ್ತೀನೋ ಅದನ್ನೇ ಕೇಳ್ಕೊಂಡು ಮಾಡ್ಕೊಂಡಿರ್ಬೇಕು. ಹ್ಮ್, ನಿನ್ ಗಂಡ ಹಂಗಂದ, ಅಜ್ಜಿ ಹಿಂಗಂದ್ಲು, ನಿಮ್ಮ ಮಾವ ಹಿಂಗಂದ ಅಂತನ ಇನ್ನೇನು ಹೇಳಂಗಿಲ್ಲ. ನಾನು ಏನು ಹೇಳ್ತೀನೋ ಅದೇ ನಿನಗೆ ವೇದವಾಕ್ಯ. ಆಯ್ತತ್ತೆ, ನೀವು ಹೇಳ್ದಂಗೆ ಆಗ್ಲಿ. ಹ್ಮ್, ನೀವು ಮಹಾರಾಣಿ, ನಾನು ಸೇವಕಿ, ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಇನ್ಮೇಲೆ. ಹ್ಮ್, ನಿಮ್ಗೆ ಎದುರು ಮಾತಾಡಲ್ಲ. ಅಯ್ಯೋ ದೇವ್ರೇ, ಇವಳಿಗೇನ ತಿದ್ಕಿದಂಗೇನೆ ಹಿಂಗೆ ಕಣ್ಣೀರು ಸುರಿಸ್ಕೊಂಡು ಕಾಲಿಡ್ಕೊಂಡು ಬೇಡ್ಕೊಂತ ಇದ್ದಾಳೆ. ಅಂಥದ್ದೇನು ಆಗ್ಬಾರ್ದಾಗೈತೇನೋ ಅಮ್ಮಂಗೆ. ಹಾ ಶ್ರೀದೇವಿ, ಯಾಕಮ್ಮ ಹಿಂಗೆಲ್ಲ ಇದು ಮಾಡ್ತಾ ಇದ್ಯಾ? ಅಯ್ಯೋ ಅಯ್ಯೋ, ನಿಮ್ಮ ಅತ್ತೆ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಅವಳು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಹಾ, ನಿಂಗೇನು ಬುದ್ಧಿದಿ ಐತೋ ಇಲ್ವೋ? ಇಲ್ಲ ಅಜ್ಜಿ, ಇಷ್ಟು ದಿನ ನನಗೆ ಬುದ್ಧಿ ಇರಲಿಲ್ಲ, ಈಗ ನನಗೆ ಜ್ಞಾನೋದಯ ಆಗೈತೆ. ಹಾ, ಅತ್ತೆಗೆ ನೋವು ಮಾಡ್ಬಿಟ್ನಲ್ಲ, ಅತ್ತೆಗೆ ಮೋಸ ಮಾಡ್ಬಿಟ್ನಲ್ಲ, ಇಂಥ ಅತ್ತೆಗೆ ಮೋಸ ಮಾಡಬಾರ್ದಾಗಿತ್ತು ಅಂತ ನನಗೆ ಇವಾಗ ಪಶ್ಚಾತ್ತಾಪ ಆಗ್ತೈತೆ. ಅದಕ್ಕೋಸ್ಕರ ಇನ್ಮೇಲೆ ನಾನು ನಮ್ಮ ಅತ್ತೆ ಏನ್ ಹೇಳುತ್ತೋ ಅದನ್ನೇ ಮಾಡೋದು. ಹಾ, ಯಾರು ಏನ್ ಹೇಳಿದ್ರು ತಲೆ ಕೆಡಿಸ್ಕೊಂಬಲ್ಲ. ಹಾ, ಆಯ್ತು ಬಿಡೆ ಶ್ರೀದೇವಿ, ಎಷ್ಟು ಅಂತ ಕಣ್ಣೀರ್ ಹಾಕ್ತೀಯಾ? ಅಯ್ಯೋ, ನೀನ್ ಕಣ್ಣೀರ್ ಹಾಕ್ತಿರೋದು ನೋಡಿದ್ರೆ ನನಗೆ ಒಂಥರ ಸಂಕಟ ಆದಂಗಾಗುತ್ತೆ. ನನ್ನ ಮೇಲೆ ನಿನ್ಗೆ ಈಗ್ಲಾದ್ರೂ ಅರ್ಥ ಆಯ್ತಲ್ಲ. ಹ್ಮ್, ಹೋಗ್ಲಿ ಬಿಡು, ಕಾಲ್ ಬಿಡು. ಹ್ಮ್, ಇಲ್ಲ ಅತ್ತೆ, ನೀವು ನನ್ನ ಕ್ಷಮಿಸಿದೀನಿ ಅಂತ ಹೇಳೋವರೆಗೂ ನಾನು ನಿಮ್ ಕಾಲ್ ಬಿಡಲ್ಲ. ಹಾ, ನಿಮ್ ಕಾಲ್ ಬಿಡಲ್ಲ ಅತ್ತೆ, ನನ್ನ ಕ್ಷಮಿಸಿದೀನಿ ಅಂತ ನಿಮ್ ಬಾಯಲ್ಲಿ ಹೇಳ್ಬೇಕು. ಹ್ಮ್, ನನ್ಗೆ ಆಶೀರ್ವಾದ ಮಾಡ್ಬೇಕತ್ತೆ. ಅಯ್ಯೋ ಅಯ್ಯೋ, ನನ್ನ ಬೆಲೆ ಇವಾಗ ನಿನಗೆ ಇಷ್ಟೊಂದು ಅರ್ಥ ಆಗುತ್ತೆ ಅಂತ ತಿಳ್ಕೊಂಡೇ ಇರಲಿಲ್ಲ ಕಣೆ ಶ್ರೀದೇವಿ. ಅಯ್ಯೋ, ನನಗಂತೂ ಮನಸ್ಸು ತುಂಬಾ ಅಯ್ಯೋ ಉಕ್ಕಿ ಬರ್ತೈತಿ. ಅಯ್ಯೋ ಅಯ್ಯಯ್ಯೋ, ನಾನು ನಿನ್ನಂತ ಸೊಸೆ ಪಡೆಯೋಕೆ ಎಷ್ಟು ಪುಣ್ಯ ಮಾಡಿದ್ನೆ. ಇಷ್ಟಿನ ನಾನು ನಿನ್ನ ಅರ್ಥನೇ ಮಾಡ್ಕೊಂಬಿಲ್ಲ. ಹ್ಮ್, ಹೋಗ್ಲಿ ಬಿಡು, ಪರವಾಗಿಲ್ಲ. ಈಗಲಾದ್ರೂ ನನ್ನ ನೀನು ಅರ್ಥ ಮಾಡ್ಕೊಂಡಲ್ಲ ನಮ್ಮ ಅತ್ತೆ ಬೆಲೆ, ನಮ್ಮ ಅತ್ತೆ ಎಂಥವಳು ಏನು ಎತ್ತ ಅಂತನ. ಹೋಗ್ಲಿ ಬಿಡು, ಕ್ಷಮಿಸಿದೀನಿ. ಎದ್ದಳು ಎದ್ದಳು, ಹೇಳ್ಬಿಡು, ಸುಮ್ಮನಿರು. ಬಿಡೆ, ಕಾಲ್ ಬಿಡು, ಕ್ಷಮಿಸಿದೀನಿ ಅಂತ ಹೇಳಿದ್ನಲ್ಲ. ಹಾ, ನೀನ್ ಇಷ್ಟೊಂದೆಲ್ಲ ಬೇಡ್ಕೊಂಡ್ಮೇಲೆ ನನ್ನ ನೀನು ತಾಯಿ ತರ ನೋಡ್ತಾ ಇದೀಯ ಅಂತ ಹೇಳ್ತಾ ಇದೀಯ ಅಂದಮೇಲೆ ನಾನು ನಿನ್ ಕ್ಷಮಿಸ್ದಂಗಿರ್ತೀನ? ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಈ ಮನೆಯಾಗೆ. ಹಾ, ನಾನು ಕಾಲಕ್ಕೆ ತೋರಿಸಿದ್ದ ನೀನ್ ಕೈಯಾಗ ಮಾಡ್ಕೊಂಡಿರ್ಬೇಕು. ಹಾ, ಏನು ಅರ್ಥ ಆಯ್ತಾ? ಅರ್ಥ ಆಯ್ತೀನಿ?